ಹಲೋ, ನಮಸ್ಕಾರ friends, welcome back to my channel. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೀವಿ ನೋಡಿರಿ. ಲೇಟಾಗಿ ಬಿಡ್ಲತ್ತೀನಿ ಬ್ಲಾಗು. ಸಂಕ್ರಾಂತಿ ಹಬ್ಬದದ ಒಂದು ವಾರನೇ ಆಯ್ತು ಆಲ್ಮೋಸ್ಟು. ಒಂದು ಸ್ವಲ್ಪ ಕೋಲ್ಡಾಗಿ ಆರಾಮಿದ್ದಿದ್ದಿಲ್ಲ, ಹಂಗಂತ ಜ್ವರ ಅದು ಬಂದೆವು, ಬಿಡ್ಲಕ್ಕಾಗಿಲ್ಲ. ಹಂಗಂದು ಒಂದು ವಾರ ಆಯಿತು ಲೇಟು. ಎಲ್ಲರಿಗೆ ಹ್ಯಾಪಿ ಸಂಕ್ರಾಂತಿ. ಇದು ಇದ್ರ ದಿನ ಹೆಣ್ಮಕ್ಳು ಹೋಗಿದಿಂದ ಬ್ಲಾಗ್ ರೀ ಇದು. ಸಾಯಂಕಾಲ ಸ್ಟಾರ್ಟ್ ಮಾಡೀನಿ. ಡೇದ ಬಿಟ್ಟಿನಲ್ಲ ಬ್ಲಾಗು, ಸಾಯಂಕಾಲನಿಂದ ಮತ್ತು ವೀಡಿಯೋ ಸ್ಟಾರ್ಟ್ ಮಾಡಿದ್ದೆ. ಶೇಂಗಾದ ಹೋಳ್ಗೆ ಮಾಡತ್ತೀನಿ. ಎಳ್ಳು ತೊಳೆದು ಹುರಿದಿದ್ದ, ಒಳಗೆಲ್ಲ ಜರ ಮಣ್ಣು ಅದು ಇರ್ತದೆ ಅಂಥೇಳಿ ಚಂದ ತಾಟಿನಾಗ ಹಾಕ್ಕೊಂಡು ತೇಲಿಸಿ ತೊಳೆದು ಹುರಿದೀನಿ. ಶೇಂಗಾ ಬೀಜ ಮತ್ತು ಎಳ್ಳು ಮಿಕ್ಸ್ ಮಾಡಿ ಶೇಂಗಾದ ಹೋಳ್ಗೆ ಮಾಡ್ಲತ್ತೀನಿ. ಸಂಜೆಗೆ ಆಲ್ಮೋಸ್ಟ್ 7:30 ಹಂಗಾಗಿತ್ತು, ಮಾಡೋಕೆ ಸ್ಟಾರ್ಟ್ ಮಾಡೀನಿ. ನಿಂಬಲ್ಲೆಲ್ಲ ಸಂಕ್ರಾಂತಿ ಹಬ್ಬ ಹೆಂಗೈತೆ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಂಬಲ್ಲಿ ಅಂತ ಹಿಂಗೆ ಮಾಡೀವಿ ನೋಡಿರಿ. ಈಗ ಶೇಂಗಾದ ಹೋಳ್ಗೆ ಮಾಡ್ಲತ್ತೀನಿ. ಹಿಟ್ಟು ಹಚ್ಚಿನೂ ಮಾಡ್ತಾರೆ ಹೋಳ್ಗೆ, ನಾನು ಎಣ್ಣೆ ಹಚ್ಚಿ ಮಾಡ್ತೀನಿ. ಹಂಗಂದು ಮಾಡ್ಲತ್ತೀನಿ. ಒಂದು ಸ್ವಲ್ಪನೇ ಗಟ್ಟಾಗಿತ್ತು ಕಾಯಿ ಹೋಳ್ಗೆದು ಹೂರಣ, ಹಂಗಂದು ಇನ್ನೊಂದು ಸ್ವಲ್ಪ ಬೆಲ್ಲದ ಇದು ಇತ್ತು, ಅದಿಷ್ಟು ಹಾಕಿ ಚಂದ ಹದ ಮಾಡ್ತೀನಿ. ನಮ್ಗೆ ಬೆಲ್ಲ ಎಷ್ಟು ಬೇಕೋ ಅಷ್ಟು ಇದು ಮಾಡಿ ಕುಟ್ಟಿ ಸಣ್ಣ ಮಾಡಿ, ಆಮೇಲೆ ಬೊಗಣ್ಯಾಗ ಒಂದು ಚಾಯ್ ಕುಡಿಯೋ ಕಪ್ಪಿನಿಂದ ಒಂದು ಕಪ್ ನೀರು ಹಾಕಿದ್ರೆ ಸಾಕು. ಒಂದು ಸ್ವಲ್ಪ ಬೆಲ್ಲ ಕರ್ಗತನ ಅಷ್ಟೇ ಇಡೋದು ಒಲೆ ಮೇಲೆ, ಪಾಕ ಏನು ಬೇಕಾಗಿಲ್ಲ. ಹಂಗಿಟ್ಟು ಹಾಕಿಟ್ರೆ ಆಯಿತು, ತಾನೇ ಹದ ಆಯ್ತದ. ಮತ್ತು ಸಣ್ಣ ನಡ್ಬರ್ಕ ಒಂದು ಸಲ ಕೈ ಆಡಿಸ್ಬೇಕು, ಗಟ್ಟಾಗಿರ್ತದೆ ಹಂಗಂದು. ರಾತ್ರಿಗೆ 9:30 10ರ ತನಕ ಹೋಳ್ಗೆ ಮಾಡ್ದೆ. ಮತ್ತು ಇದು ನೆಕ್ಸ್ಟ್ ಡೇ ಸ್ಟಾರ್ಟ್ ಮಾಡೀನಿ. ಕಡಲೆಬೇಳೆ ಹೋಳ್ಗೆ ಮಾಡಿ ನಾವು ಅವತ್ತು ಹಬ್ಬದ ದಿವಸ. ಕಡಲೆಬೇಳೆ ಕುದಿಸಿ ತೆಗೆದಿಟ್ಟು ಕಟ್ಟ ತೆಗ್ದೀನಿ ನೋಡಿರಿ. ತೆಗೆದು ಕಟ್ಟಿನ ಅಂಬರು ಮಾಡ್ಲತ್ತೀನಿ ಈಗ. ಕಟ್ಟಿನ ಅಂಬರು ಮಾಡಿ ಮತ್ತು ಬ್ಯಾಳೆ ಅರ್ದು ಹೋಳ್ಗೆ ಮಾಡಬೇಕು. ಉಳ್ಳಾಗಡ್ಡೆ ಹಾಕೀನಿ, ಸಾಸ್ವೆ, ಜೀರಿಗೆ, ಕರಿಬೇವು ಮತ್ತು ಬೆಳ್ಳುಳ್ಳಿ ಕುಟ್ಟಿನ ಹಾಕೀನಿ. ದಮ್ ದಮ್ಮ ಹಾಕಿ ಕಟ್ಟಿನ ಅಂಬರು ಮಾಡ್ಲತ್ತೀನಿ. ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದ ನೋಡಿರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಫ್ರೈ ಆಗೋದು ಟಮಾಟ ಹಾಕ್ತೀನಿ ಈಗ.
ಮೀಡಿಯಮ್ ಸೈಜಿನ 2 ಟೊಮಟೊ ತೊಗೊಂಡೀನಿ. ಟೊಮಟೊ ಹಾಕಿ ಒಂದು ಸ್ವಲ್ಪ ಟೊಮಟೊ ಮೆತ್ತಗಾಗ್ತವೆ, ಅರ್ಶಿಣ ಅದು ಹಾಕಿದ್ರೆ ಅರ್ಶಿಣ ಹಾಕಿಟ್ಟೀನಿ. ಒಂದು ಸ್ವಲ್ಪ ಟೊಮಟೊ ಮೆತ್ತಗಾಗೋದು. ಈ ಸೈಡು ಬ್ಯಾಳಿಗೆ ಬೆಲ್ಲ ಹಾಕಿಟ್ಟೀನಿ. ಹುಣಸೆಹಣ್ಣು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ರಸ ಹುಣಸೆಹಣ್ಣಿಂದು, ಅದನ್ನು ಹಾಕ್ಲತ್ತೀನಿ. ಒಂದು ಸ್ವಲ್ಪ ಒಂದು 2 ನಿಮಿಷ ಕುದೀತು ಅಂದ್ರೆ ಕಟ್ಟು ತೆಗೆದಿಟ್ಟೀನಿ, ಕಟ್ಟು ಹಾಕ್ತೀನಿ. ಬ್ಯಾಳಿಗೆ ಸಕ್ಕರೆ ಹಾಕಿನೂ ಮಾಡ್ತಾರೆ ಹೋಳ್ಗೆ. ಸಕ್ಕರೆ ಅಷ್ಟು ಹೆಲ್ತಿಗೆ ಚಂದಿರಲ್ಲ, ಬೆಲ್ಲ ಆದ್ರೆ ನಡೀತದ ಅಂಥೇಳಿ ನಾವು ಬೆಲ್ಲನೇ ಯೂಸ್ ಮಾಡ್ತೀವಿ. ಬ್ಯಾಳೆ ಹೋಳ್ಗೆಗೆ ನಾವು ಬೆಲ್ಲನೇ ಹಾಕ್ತೀವಿ ನೋಡಿರಿ, ಸಕ್ಕರೆ ಹೋಳ್ಗೆ ಮಾಡಲ್ಲ. ಈಗ ನಾಷ್ಟ ಸ್ಪೂನ್ ಇಲ್ಲ 2 ಸ್ಪೂನು ಖಾರ ಹಾಕ್ಲತ್ತೀನಿ, ಪುಳಿ ಖಾರ ಮತ್ತು ಉಪ್ಪು ಹಾಕೀನಿ 1 ಸ್ಪೂನು. ಹಾಕಿ ಚಂದ ಒಂದು 5 ನಿಮಿಷ ಕುದಿಲಾಕ ಬಿಡ್ತೀನಿ. ಬೆಲ್ಲದ ಹೋಳ್ಗೆನೇ ಟೇಸ್ಟ್ ಹತ್ತಾವ ನಮ್ಗೆ, ಹಂಗಂದು ಬೆಲ್ಲದ ಹೋಳ್ಗೆನೇ ಮಾಡ್ತೀವಿ. ಈಗ ಕಟ್ ಹಾಕ್ಲತ್ತೀನಿ ನೋಡಿರಿ. ಕೈದಾಗ ಫೋನ್ ಹಿಡ್ಕೊಂಡಿನ ಸಲುವಾಗಿ ಬರ್ಕ್ಲಾಕ ಬರಲಾಗ್ಯದ. ಹಾಕಿದ್ಮೇಲೆ ಮತ್ತೆ ತೋರಿಸ್ತೀನಿ ನಿಮ್ಗೆ. ಈಗ ನೋಡಿರಿ ಹಾಕೀನಿ. ಇಷ್ಟಾದ್ರೆ ಸಾಕಾಗ್ತದೆ, ಮಸ್ತ್ ಆಗ್ತದ. ಮಾಡೀನಿ ಈಗ. ಇದಕ್ಕೆ ಕೊಬ್ಬರಿ ಮತ್ತು ಅಲ್ಲ ಬೆಳ್ಳುಳ್ಳಿ, ಸಾರಿ ಕೊಬ್ಬರಿ, ಪುದೀನ, ಕೊತ್ತಂಬರಿ ಮತ್ತು ಉಳ್ಳಾಗಡ್ಡಿ ಫ್ರೈ ಮಾಡಿ ಕುಟ್ಟಿ ಇದಿಷ್ಟು ಮಸಾಲೆ ಹಾಕ್ತೀನಿ. ಒಂದಿಷ್ಟು ಧನಿಯಾ ಮಸಾಲೆ ಹಾಕ್ಬಿಡ್ತೀನಿ, ಆಯಿತು. ಜಾಸ್ತಿ ಆಗ್ಯದ ಅಂಥೇಳಿ ಪುದೀನ ಕೊತ್ತಂಬರಿ ಒಂದು ಸ್ವಲ್ಪ ತೆಕ್ಕೊಂಡಿನಿ. ಇದಿಷ್ಟು ಹಾಕಿ ಒಂದು 5 ನಿಮಿಷ ಕುದಿಸಿ ಬಗಾರ್ನಾಗನ ಹಾಕ್ಬೋದು. ನನಗೆ ಕುಟ್ಟೋದಿತ್ತು, ಫ್ರೈ ಮಾಡಿಟ್ಟಿದ್ದೆ, ಹಂಗಂದು ಬಗಾರ್ ಹಾಕಿಟ್ರೆ ಅದು ಹೊಳಿತಾ ಇರ್ತದೆ, ಅವಾಗ ಕುಟ್ರೆ ಆಯ್ತು ಅಂಥೇಳಿ ನಾ ಬಗಾರ್ ಹಾಕಿಟ್ಟೆ. ಹಿಂಗನ ಹಾಕ್ತಾರೆ, ಹಂಗನೂ ಹಾಕ್ಬೋದು. ಹಂಗಂದು ಈಗ ಹಾಕ್ಲತ್ತೀನಿ ನೋಡಿರಿ. ನಮ್ಮ ಕಟ್ಟಿನ ಸಾರು ರೆಡಿ ಆಯಿತು. ಒಂದು 10 ನಿಮಿಷ ಕುದಿದು ಉರಿ ಸಣ್ಣಿಟ್ಟು ಕುದಿದ್ರೆ ಆಯಿತು. ಈಗ ಕಟ್ಟಿನ ಸಾರದು ತೆಗೆದು ಹೋಳ್ಗೆ ಮಾಡ್ಲತ್ತೀನಿ. ನಮ್ಮದು ಸಂಕ್ರಾಂತಿ ಹಬ್ಬ ಹೆಂಗೈತೆ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ಬ್ಯಾಳೆ ಹೋಳ್ಗೆ ಮಾಡ್ಲತ್ತೀನಿ. ಒಂದು ಗ್ಲಾಸ್ ಅಷ್ಟೇ ಹಾಕೀನಿ. ಸಂಜೆಗೆ ನಮ್ಮ ಮಮ್ಮಿರ ಬಲ್ಲೇ ಹೋಗೋದಿರ್ತದೆ ಅಂಥೇಳಿ ಒಂದು ಸ್ವಲ್ಪ ಹಾಕೀನಿ. ಅದೇ ಹೋಳ್ಗೆ ಜಾಸ್ತಿ ಆಗ್ಯವು. ಮಧ್ಯಾಹ್ನ ಲೇಟಾಗಿತ್ತು, ಮುಂಜಾನೆ ಲೇಟ್ ಮಾಡಿ ಒಂದು ಸ್ವಲ್ಪ ರಾತ್ರಿ ಲೇಟಾಗಿತ್ತಲ್ಲ ಹೋಳ್ಗೆ ಮಾಡ್ಲಕ್ಕೆ, ಶೇಂಗಾದ ಹೋಳ್ಗೆ, ಕಾಯಿ ಹೋಳ್ಗೆ, ಹಂಗಂದು ಲೇಟ್ ಮಾಡಿ ಎದ್ದಿದ್ದ, ಟಯರ್ಡ್ ಆಗ್ಯದ ಅಂಥೇಳಿ. ಈಗ ಪೂಜೆ ಅದೆಲ್ಲ ಮುಗಿಸಿ ಇದು ರಂಗೋಲಿ ಹಾಕೀನಿ ಮುಂಜಾನೆ. ಈಗ ಇದು ಭೋಗಿ ಎಲ್ಲ ಇಡ್ಲತ್ತೀನಿ ನೋಡಿರಿ.
ಇಲ್ಲಿ ಕೆಳಗನ ಹಾಕೀನಿ. ಎಲ್ಲ ಭೋಗಿದೇನೋ ಬಾರೆಕಾಯಿ ಮತ್ತು ಕ್ಯಾರ್ಕಾಯಿ, ಎಳ್ಳು, ಕಡ್ಲೆ ಪಲ್ಯ ಇವೆಲ್ಲ ಇಟ್ಟು ಡೆಕೋರೇಟ್ ಮಾಡ್ಲತ್ತೀನಿ ರಂಗೋಲಿದಾಗ. ಮಾಡಿ ಹೋಳ್ಗೆ ಮಾಡೋಕೆ ಸ್ಟಾರ್ಟ್ ಮಾಡೀನಿ. ಆದರೆ ಕ್ಲಿಪ್ ಹಿಂದೆ ಮುಂದೆ ಆಗ್ಯದ ಅಷ್ಟೇ. ನಾ ಮುಂಜಾನೆ ಎಲ್ಲ ತೊಳೆದು ಮಾಡಿ ಬಿಟ್ಟಿದ್ದೆ. ಮತ್ತು ನಮ್ಮ ಸಣ್ಣ ಮತ್ತು ಸಾಕ್ಷಿ ಅದೆಲ್ಲ ಸೇರಿ ರಂಗೋಲಿ ಹಾಕಿದ್ರು. ನನಗೆ ಅಷ್ಟೆಲ್ಲ ಹಾಕೋದು ಕುಂತ್ರೆ ಲೇಟ್ ಆಗ್ತದೆ ಅಂಥೇಳಿ ಅವರಿಗೆ ಬಿಡ್ತೀನಿ ಹಬ್ಬದ ದಿವಸ. ಚಂದ ನೋಡಿ ಹಾಕ್ರಿ ಅಂಥೇಳಿ ನಾ ಡೈಲಿ ಸಣ್ಣ ಹಾಕ್ತೀನಿ. ಈಗ ನೋಡಿರಿ, ಇಲ್ಲಿ ಇಲ್ಲಿ ಎಲ್ಲ ರಂಗೋಲಿ ಹಾಕೀನಿ. ಮತ್ತು ಇಲ್ಲಿ ಮತ್ತು ಹೂವು ತರಿಸಿ ಮಾವಿನೆಲೆ ಬಾಗಿಲಿಗೆಲ್ಲ ಕಟ್ಟಿ ಎಲ್ಲ ಚಂದ ಇದು ಮಾಡೀವಿ ನೋಡಿರಿ. ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿದೆ. ಸಿಂಪಲ್ಲಾಗಿ ನಮಗೆ ಎಷ್ಟು ಇದಾಗ್ತದೆ ಅಷ್ಟೊಂದಿಂದ ಮಾಡ್ಕೊಂಡು ನೋಡಿರಿ. ಇಲ್ಲಿ ದೇವ್ರ ಜಗಲಿ ಬಲ್ಲಿನೂ ಹಾಕಿ, ಇಲ್ಲಿ ಮತ್ತು ಮೇನ್ ಡೋರಿಗೆ ಹಾಕಿ ಮಾವಿನೆಲೆ ಹೂವು ಅದೆಲ್ಲ ತೋರಣ ಕಟ್ಟಿ ಇದು ಮಾಡೀವಿ. ಈಗ ನೋಡಿರಿ, ಇದು ನಮ್ಮದು ಹಬ್ಬ, ಸಂಕ್ರಾಂತಿ ಹಬ್ಬದ ಹೋಳಿಗೆ ನೋಡಿರಿ. ಇವು ಕಾಯಿ ಹೋಳಿಗೆ, ಅದು ಬ್ಯಾಳೆ ಹೋಳಿಗೆ ಎರಡು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರು ಹೊಸಬ್ರು ನೋಡ್ತೀರಿ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಂಟಿನ್ಯೂ ಮಾಡಿರಿ. ಈಗ ಸಂಜೆಗೆ ಎಳ್ಳು ಬೆಲ್ಲ ಕೊಡೋ ಟೈಮು. ರೆಡಿ ಆಗೀನಿ. ದೇವ್ರ ಬಲೆಲ್ಲ ಇಟ್ಟು ಬೇಡ್ಕೊಂಡು ಅಗಲು ರೆಡಿ ಮಾಡ್ಕೊಂಡು ನೋಡ್ರಿ. ಈಗ ಹಾಗೆ ಮಮ್ಮಿಯವ್ರ ಬಲ್ಲಿ ಹೋಗೋದು, ನಿಮಗೆ ಎಲ್ಲರಿಗೆ ಎಳ್ಳು ಬೆಲ್ಲ ಕೊಟ್ಟು ವಿಶ್ ಮಾಡಮ್ ಅಂಥೇಳಿ ಎಲ್ಲ ರೆಡಿ ಮಾಡಿಟ್ಟಿನಿ. ಎಲ್ಲರಿಗೆ ಹ್ಯಾಪಿ ಸಂಕ್ರಾಂತಿ. ಇಲ್ಲೆಲ್ಲ ಏನೇನು ಭೋಗಿಗೆ ಇಡಬೇಕು ಎಲ್ಲ ತಾಟಿನಾಗ ಇಟ್ಟೀನಿ. ಬಾರಿಕಾಯಿ ಮತ್ತು ಪೇನ್ ಖಜ್ರಿ ಇದು ಎಲ್ಲ. ಈಗ ರೆಡಿ ಆಗಿದೆವಲ್ಲ, ಹಂಗೆ ಹೋಗ್ಲತ್ತಿದ್ದೆವು ಮಮ್ಮಿಯವ್ರ ಮನೆಗೆ. ಆಲ್ಮೋಸ್ಟ್ 7:30 ಹಂಗೆ ಆಗಿತ್ತು. ಈಗ ನಡೆದೆ ನೋಡಿರಿ. ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ಇರ್ಬದ್ರದ್ದು ಶಾಲು ಸುಡ್ತದೆ ಅವತ್ತಿನ ದಿನ. ಈಗ ನಾವು ಹೋಗ್ಲತ್ತೀವಲ್ಲ, ಅವಾಗ ಸುಡ್ಲತ್ತಿತ್ತು ಆಲ್ಮೋಸ್ಟ್. ಆವಾಜ್ ಹೊಂಟಿತ್ತು ಭಾಳ. ಅವತ್ತು ಮದಿ ಇರ್ತದಂತ ಹಂಗಂದು ಅವತ್ತೇ ಶಾಲು ಸುಡ್ತದೆ. ಇರ್ಬದ್ದೇವ್ರ ಮದಿ ಅಲ್ಲಿಗೆ ಸ್ಟಾಪ್ ಆಗ್ತದಂತ ನೋಡಿರಿ. ಹಂಗಂದು ಆವತ್ತಿನ ಹಿಡ್ದು ಪಾಲಕಿ ಮೆರಿತದ ಊರಾಗ. 26ನೇ ಜನವರಿಗೆ ತೇರು ಜಾತ್ರೆ ಇರ್ತದೆ ನಮ್ಮೂರಾಗ.
ಈಗ ಬಂದೆವು ನಮ್ಮ ಮಮ್ಮಿಯವ್ರ ಬಳಿ. ಯಾರು ಅವ್ರ ಬಲ್ನ ರೆಡಿ ಆಗ್ಲತ್ತದಿನ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.